ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವ ಹಾಗೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿದ್ದು 1857ರಲ್ಲಿ. ಅದಕ್ಕೂ ಮೊದಲು ಕರ್ನಾಟಕದಲ್ಲಿ ಬ್ರಿಟಿಷರನ್ನು ನಮ್ಮ ದೇಶದಿಂದ ಓಡಿಸುವ ಒಂದು ದೊಡ್ಡ ಸ್ವತಂತ್ರ ಸಂಗ್ರಾಮ ಕ್ರಾಂತಿ ನಡೆದಿದ್ದು ಕರ್ನಾಟಕದಲ್ಲಿ ಅಂದರೆ ನೀವು ನಂಬಲೇಬೇಕು. ಕರ್ನಾಟಕದಲ್ಲಿ ಸ್ವತಂತ್ರ ಸಂಗ್ರಾಮಕ್ಕೂ ಮೊದಲು ಹೋರಾಡಿದ್ದು ಅಂದರೆ ನಮಗೆ ಥಟ್ಟಂತ ನೆನಪಾಗುವುದು ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ಹೈದರಲಿ, ಟಿಪ್ಪು ಸುಲ್ತಾನ್ ಮತ್ತು ಸುರಪುರ ವೆಂಕಪ್ಪ ನಾಯಕರು. ಆದರೆ ಅವರಿಗೂ ಮೊದಲು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಒಬ್ಬ ಹೋರಾಟಗಾರನಿದ್ದ, ಒಬ್ಬ ಗೆರಿಲ್ಲ ಯುದ್ಧ ತಂತ್ರ ಬಲ್ಲವ, ಎಲ್ಲರಿಂದ chakmakjung ಎಂದು ಕರೆಸಿಕೊಂಡ ಒಬ್ಬ ಸಮರ ಕಲೆಯ ವೀರನಿದ್ದ. ಇಂದು ಆ ವೀರನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕೆಲವರ ಪ್ರಕಾರ ಪ್ರಥಮ ಸ್ವತಂತ್ರ ಸಂಗ್ರಾಮ 1857ರ ಮೊದಲು ಬ್ರಿಟಿಷರ ವಿರುದ್ಧ ಹೋರಾಡಿದವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲ. ಆದರೆ ಅದೇನೇ ಇರಲಿ, ನಮ್ಮ ಪ್ರಕಾರ ಅವರೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರೇ. ಈ ವೀರ ಯೋಧನ ಬಗ್ಗೆ, ಈ ಸ್ವಾತಂತ್ರ್ಯ ಹೋರಾಟಗಾರನ ಬಗ್ಗೆ ಬಹಳ ಜನರಿಗೆ ತಿಳಿಯದಿರುವುದು ವಿಪರ್ಯಾಸವೇ ಸರಿ. ಈ ಯೋಧನ ಬಗ್ಗೆ, ಅವನ ಸಾಹಸದ ಬಗ್ಗೆ ಜನಕ್ಕೆ ತಿಳಿಸಬೇಕಾದಂತಹ ಸರ್ಕಾರ ಯಾಕೋ ಇವರನ್ನು ಮರೆತಂತಿದೆ. ಯಾರು ಮರೆತರೇನಂತೆ, ನಮ್ಮ ವೀರನನ್ನು, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನನ್ನು ನಾವು ಮರೆಯೋದು ಬೇಡ. ಹಾಗಾದರೆ ಯಾರು ಈ ಸ್ವಾತಂತ್ರ್ಯ ಹೋರಾಟಗಾರ? ಎಲ್ಲಿಯವನು? ಈ chakmakjung ಬಹದ್ದೂರ್ನನ್ನು ನಾವು ಯಾಕೆ ನೆನೆಯಬೇಕು? ಎಲ್ಲ ವಿವರ ಹೇಳ್ತೀನಿ ಕೇಳಿ. ವಿಜಯನಗರ ಸಾಮ್ರಾಜ್ಯದ ಸಾಮಂತ ಅರಸರಾದ ಸೋಂದಾ ಅರಸರ ಕಾಲದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಬಹಳ ಸಂಪತ್ಭರಿತವಾಗಿತ್ತು. ಅದರಲ್ಲೂ ಕಾರವಾರ ಪ್ರದೇಶ ವ್ಯಾಪಾರ ವಹಿವಾಟಿಗೆ, ಸರಕುಗಳ ರಫ್ತು ಮತ್ತು ಆಮದುಗಳಿಂದ ಹೆಚ್ಚಿನ ಆದಾಯ ತರುವ ಪ್ರದೇಶವಾಗಿತ್ತು. ಸೋಂದಾ ಅರಸರ ಸಾಮ್ರಾಜ್ಯದ ಭಾಗವಾಗಿದ್ದ ಕಾರವಾರ ಪ್ರದೇಶವನ್ನು ವಶಪಡಿಸಿಕೊಳ್ಳಲು ಬಿಜಾಪುರ ಸುಲ್ತಾನರು, ಮರಾಠರು, ಪೋರ್ಚುಗೀಸರು, ಮೈಸೂರಿನ ಹೈದರಲಿ, ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರು ಮೇಲಿಂದ ಮೇಲೆ ಪ್ರಯತ್ನಿಸುತ್ತಲೇ ಇದ್ದರು. ಆದರೆ ಸೋಂದಾ ರಾಜರ ಧೈರ್ಯದ ವಿರುದ್ಧ ಅವರು ಕಾರವಾರ ಪ್ರದೇಶವನ್ನು ವಶಪಡಿಸಿಕೊಳ್ಳಲು ಆಗಿರುವುದಿಲ್ಲ. ಕಾಲಾನಂತರ ಹಲವು ಸೋಲು ಗೆಲುವುಗಳ ನಂತರ ಬ್ರಿಟಿಷರ ಪಿತೂರಿ ಮತ್ತು ಮರಾಠರ ದಾಳಿ ಮತ್ತು ಲೂಟಿ, ಹಾಗೆ ಮೈಸೂರಿನ ಹೈದರಲಿಯ ಸಂಚಿನಿಂದ ಕ್ರಿಸ್ತಶಕ 1763-64ರಲ್ಲಿ ಸೋಂದಾ ಅರಸರ ಸೋಲಾಗುತ್ತದೆ. ಆಗ ಕಾರವಾರದ ಕೆಲವು ಪ್ರದೇಶ ಹೈದರಲಿಯ ವಶವಾಗುತ್ತದೆ.
ಆದಾಗ್ಯೂ ಒಬ್ಬ ವೀರ, ಈ ಕಾರವಾರ ಪ್ರದೇಶದ ಆಡಳಿತಗಾರ ಹಾಗೂ ಸೋಂದಾ ಅರಸರ ಕಾಲದ chakmakjung ವೀರ, ಸೋಂದಾದ ಕೊನೆಯ ಅರಸ ಮೂರನೇ ಸದಾಶಿವರಾಯರಿಗೆ ಭೇಟಿಯಾಗಿ ಮರಳಿ ಹೋರಾಟ ಮಾಡಿ ಸೋಂದಾ ರಾಜ್ಯ ಸ್ಥಾಪನೆ ಮಾಡಲು ಪ್ರೇರೇಪಿಸಿದಾಗ ಮೂರನೇ ಸದಾಶಿವರಾಯರು ಅದರ ಬಗ್ಗೆ ಆಸಕ್ತಿ ತೋರಿಸುವುದಿಲ್ಲ. ಹೈದರ್ ಅಲಿಯ ನಂತರ ಅಧಿಕಾರಕ್ಕೆ ಬಂದಂತಹ ಅವನ ಮಗ ಟಿಪ್ಪು ಸುಲ್ತಾನ್ ಕಾರವಾರದ ಎಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಂಡು ತನ್ನ ದುರಾಡಳಿತವನ್ನು ಪ್ರಾರಂಭಿಸುತ್ತಾನೆ. ಟಿಪ್ಪು ತನ್ನ ಆಳ್ವಿಕೆಯಲ್ಲಿ ಕಾರವಾರ ಪ್ರದೇಶಕ್ಕೆ ಅನೇಕ ತೊಂದರೆಗಳನ್ನು ನೀಡುತ್ತಾನೆ. ಅಲ್ಲಿನ ಜನಕ್ಕೆ ಅನೇಕ ಶೋಷಣೆ ನೀಡುತ್ತಿರುತ್ತಾನೆ. ಜನರಿಗೆ ಮತ್ತು ರೈತರಿಗೆ ಕಷ್ಟ ಕೊಡಲು ಪ್ರಾರಂಭಿಸುತ್ತಾನೆ. ಹೆಚ್ಚಿನ ಕಂದಾಯವನ್ನು ವಿಧಿಸಿ ಅದನ್ನು ಅನ್ಯಾಯದಿಂದ ವಸೂಲಿ ಮಾಡಿಸುತ್ತಾನೆ. ಟಿಪ್ಪು ಸುಲ್ತಾನನ ಆಡಳಿತದಲ್ಲಿ ರೈತರು ಬೆಳೆದ ಬೆಳೆಗೆ ಹೆಚ್ಚಿನ ಕರ ಅಥವಾ ಕಂದಾಯ ವಿಧಿಸುವುದು, ಆದರೆ ಅವರ ಉತ್ಪನ್ನಕ್ಕೆ ಸರಿಯಾದ ಬೆಲೆ ನೀಡದೆ ಅನ್ಯಾಯ ಮಾಡುತ್ತಾನೆ. ಅನೇಕರು ತಮ್ಮ ಜಮೀನನ್ನು ಮಾರಿದರು, ಕೆಲವರು ಕೃಷಿ ಕೆಲಸವನ್ನು ಬಿಟ್ಟರು ಎಂದು ಅನೇಕ ಇತಿಹಾಸಕಾರರಿಂದ ತಿಳಿದು ಬರುತ್ತದೆ. ನೀವು ಗಮನಿಸಬಹುದು, ಈಗಲೂ ಸಹ ಕಾರವಾರ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆ ಅಷ್ಟಾಗಿ ಕಂಡುಬರುತ್ತಿಲ್ಲ. ಇಷ್ಟಾದರೂ ಅಲ್ಲಿನ ಜನ ಟಿಪ್ಪು ಸುಲ್ತಾನ್ ಮತ್ತು ಅವನ ಸರ್ಕಾರದ ವಿರುದ್ಧ ಏನನ್ನೂ ಹೇಳಲು ಪ್ರಯತ್ನಿಸಿರುವುದಿಲ್ಲ. ಆದರೆ ಕಾರವಾರ ಪ್ರದೇಶದ ಈ ವೀರ 1792ರಲ್ಲಿ ಟಿಪ್ಪುವಿನ ದುರಾಡಳಿತದ ವಿರುದ್ಧ ದಂಗೆ ಎದ್ದು ಕಾರವಾರ ಪ್ರದೇಶದ ಕೆಲವು ಜನರನ್ನು ಒಗ್ಗೂಡಿಸಿ ಹೋರಾಟ ಮಾಡಿ ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಅವನ ಹೋರಾಟ ರೈತರ ಜೀವಧ್ವನಿಯಾಗುತ್ತದೆ. ಅವನು ಬಂಡಾಯದ ನಾಯಕನಾಗುತ್ತಾನೆ. ಈ ವೀರ ಕಾರವಾರದ panchamahal ಪ್ರದೇಶ ಎಂದು ಕರೆಸಿಕೊಳ್ಳುವ ಅಂಜುದ್ವೀಪ, ಕೂರ್ಮಗಡ ದ್ವೀಪ, ಗುಡ್ಡೇಹಳ್ಳಿ, ಬೇಲೂರು ಮತ್ತು ಶಿರವೆ ಬೆಟ್ಟಗಳನ್ನು ವಶಪಡಿಸಿಕೊಂಡು ತಮ್ಮ ಹೋರಾಟವನ್ನು ಪ್ರಾರಂಭಿಸುತ್ತಾನೆ. ರೈತರ ಜೀವಧ್ವನಿಯಾದ ಈ ನಾಯಕ ಕಾರವಾರ ಪ್ರದೇಶದ ಕೆಲವು ಹೋರಾಟಗಾರರನ್ನು, ಟಿಪ್ಪು ಮತ್ತು ಬ್ರಿಟಿಷರಿಂದ ಅನ್ಯಾಯಕ್ಕೆ ಒಳಗಾದ ಜನರನ್ನು ಒಗ್ಗೂಡಿಸಿ ಒಂದು ಪುಟ್ಟ ಸೇನೆ ಕಟ್ಟಿಕೊಂಡು ಕುದುರೆ, ಆನೆ ಮತ್ತು ಅನೇಕ ಶಸ್ತ್ರಾಸ್ತ್ರ ಸಂಗ್ರಹಿಸಿಕೊಂಡು ಹೋರಾಟವನ್ನು ಮುಂದುವರಿಸುತ್ತಾನೆ. ಟಿಪ್ಪುವಿನ ವಿರುದ್ಧ ಹೋರಾಟದಲ್ಲಿ ಇವನನ್ನು ತಡೆಯಲು ಪ್ರಯತ್ನಿಸುತ್ತಿರುವವರನ್ನು ಹುಟ್ಟಡಗಿಸಿ chakmakjung ಎಂಬ ಬಿರುದನ್ನು ಪಡೆದು ಇಡೀ ಕಾರವಾರದ panchamahal ಪ್ರದೇಶದಲ್ಲಿ ಈ ವೀರನ ಹೆಸರು ಪ್ರಸಿದ್ಧವಾಗಿರುತ್ತದೆ.
ಈ ಸ್ವಾತಂತ್ರ್ಯ ಹೋರಾಟಗಾರನ ಅಥವಾ ವೀರ chakmakjung ಬಹದ್ದೂರನ ಹೆಸರು ಹೆಂಜಾ ನಾಯಕ ಅಥವಾ ಹೆಂಜೆ ನಾಯಕ. ನಾನು ಇವರನ್ನು ಹೆಂಜೆ ನಾಯಕನೆಂದೇ ಸಂಬೋಧಿಸುತ್ತೇನೆ. ಈ ವೀರ ಕ್ರಿಸ್ತಶಕ 1736ರಲ್ಲಿ ಕಾರವಾರ ಪ್ರದೇಶದ Kodibagh ದಲ್ಲಿ ಮೈತ್ರಿ ಕುಟುಂಬದಲ್ಲಿ ಜನಿಸಿದರು. ತಾತ ಮತ್ತು ತಂದೆಯಂತೆ ಸಮರ ಕಲೆಯ ವೀರನಾಗಿರುತ್ತಾನೆ. ಬಾಲ್ಯದಲ್ಲಿ ಕತ್ತಿ ವರಸೆ, ಈಜು, ಕುದುರೆ ಸವಾರಿ, ಗಂಡ್ಗುರಿ, ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ನಿಪುಣನಾಗಿರುತ್ತಾನೆ. ದೊಡ್ಡವನಾಗಿ ಬೆಳೆದಂತೆಲ್ಲ ಕ್ಷತ್ರಿಯ ವೀರನ ಕ್ಷಾತ್ರದ ಹೊಳಪಿನಿಂದಾಗಿ ಸೋದ್ದೆಯ ಸಾಮ್ರಾಜ್ಯದ ಸೈನ್ಯದ ಒಂದು ತುಕಡಿಯ ನಾಯಕನಾಗುತ್ತಾನೆ. ನಂತರ ಮೊದಲೇ ಹೇಳಿದ ಹಾಗೆ ರೈತರ, ಜನರ ಕಣ್ಣೀರು ಒರೆಸುವ ನಾಯಕನಾಗುತ್ತಾನೆ, ಬಂಡಾಯಗಾರನಾಗುತ್ತಾನೆ, ಸ್ವಾತಂತ್ರ್ಯ ಹೋರಾಟಗಾರನಾಗುತ್ತಾನೆ. ಟಿಪ್ಪುವಿನ ವಿರುದ್ಧ ಮತ್ತು ಬ್ರಿಟಿಷರ ವಿರುದ್ಧ ಇವನ ಹೋರಾಟ ಯಾವ ತರಹ ಇತ್ತೆಂದರೆ, ಟಿಪ್ಪು ಸುಲ್ತಾನ್ ತನ್ನ ಸಣ್ಣ ಸೇನಾಪಡೆಯನ್ನು ಈ ವೀರ ಯೋಧನ ಬಂಡಾಯವನ್ನು ಹುಟ್ಟಡಗಿಸಿ ಅವನನ್ನು ಸೆರೆ ಹಿಡಿಯಲು ಕಳಿಸಿರುತ್ತಾನೆ. ಆದರೆ ವೀರ ಹೆಂಜೆ ನಾಯಕನ ನುರಿತ ಪ್ರತಿಭೆಯ ಮುಂದೆ ಟಿಪ್ಪು ಪಡೆ ಏನನ್ನೂ ಮಾಡಲು ಸಾಧ್ಯವಾಗಲಿಲ್ಲ. ನಿರಾಸೆಗೊಂಡ ಟಿಪ್ಪು ಎಂತಹ ನೀಚ ಕೃತ್ಯಕ್ಕೆ ಕೈ ಹಾಕಿದನೆಂದರೆ, ಕಪಟದಿಂದ ಹೆಂಜೆ ನಾಯಕನ ಮಕ್ಕಳನ್ನು ಅಪಹರಿಸಿ ಟಿಪ್ಪು ಹೆಂಜೆ ನಾಯಕನಿಗೆ ಬಂಡಾಯದಿಂದ ಹಿಂದೆ ಸರಿದು ಶರಣಾಗಲು ಬೆದರಿಕೆ ಹಾಕುತ್ತಾನೆ. ಆದರೆ ವೀರ ಕ್ಷತ್ರಿಯ ಹೆಂಜೆ ನಾಯಕ ತನ್ನ ಮಕ್ಕಳನ್ನು ಕೊಂದರೂ ಚಿಂತೆಯಿಲ್ಲ, ನನ್ನ ನಂಬಿದ ಜನರಿಗೆ ಮೋಸ ಮಾಡಲಾರೆ, ಟಿಪ್ಪುವಿನಿಂದ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸದೆ ನಾನು ಬಂಡಾಯ ನಿಲ್ಲಿಸುವುದಿಲ್ಲ ಎಂದು ತಿಳಿಸುತ್ತಾನೆ. ಇದರಿಂದ ಕೋಪಗೊಂಡ ಟಿಪ್ಪು ಹೆಂಜೆ ನಾಯಕನ ಇಬ್ಬರು ಮಕ್ಕಳನ್ನು ಕೊಂದು ಶ್ರೀರಂಗಪಟ್ಟಣದ ದ್ವಾರ ಬಾಗಿಲಿಗೆ ನೇತು ಹಾಕಿದ್ದರು ಎಂಬುದು ಹಲವು ದಾಖಲೆಗಳಲ್ಲಿದೆ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಅದಕ್ಕೂ ಹೆದರದ ಹೆಂಜೆ ನಾಯಕ ತನ್ನ ಬಂಡಾಯ ಮುಂದುವರಿಸುತ್ತಾನೆ. ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗುತ್ತಾನೆ. ಈ ನಮ್ಮ ವೀರ ಹೆಂಜೆ ನಾಯಕ ತನ್ನ ಸೇನೆಯೊಂದಿಗೆ ಕಾರವಾರದಿಂದ ಸೋಂದಾಕ್ಕೆ ತೆರಳುತ್ತಿರುವಾಗ ಯಲ್ಲಾಪುರಿನ ಅರ್ಬೈಲ್ ಘಾಟದಲ್ಲಿ ಬಿರುಗಾಳಿಗೆ ಸಿಕ್ಕು ಸೇನೆ ನಲುಗುತ್ತದೆ. ಆಗ ವೀರ ಹೆಂಜೆ ನಾಯಕರು ಆರಾಧ್ಯ ದೈವರಾದಂತಹ ಉಳವಿಯ ಚನ್ನ ಬಸವೇಶ್ವರರನ್ನು ಸ್ಮರಿಸಿ, ಈ ಬಿರುಗಾಳಿಯಿಂದ ನಾವು ಪಾರಾದರೆ ನನ್ನ ಆಣೆಯ ಗಂಟೆಯನ್ನು ಸಮರ್ಪಿಸುತ್ತೇನೆ ಎಂದು ಬೇಡಿಕೊಂಡಾಗ ಆ ಉಳವಿ ಚನ್ನ ಬಸವೇಶ್ವರನ ಕೃಪೆಯೋ ಅಥವಾ ಈ ಹೆಂಜೆ ನಾಯಕರ ಅದೃಷ್ಟವೋ ಬಿರುಗಾಳಿ ನಿಲ್ಲುತ್ತದೆ. ಬಿರುಗಾಳಿ ನಿಂತ ತಕ್ಷಣ ಹೆಂಜೆ ನಾಯಕರು ಸೋಂದಾಕ್ಕೆ ಹೋಗುವ ಬದಲು ಮೊದಲು ಉಳುವಿಗೆ ಹೋಗಿ ಉಳವಿಯ ಶ್ರೀ ಚನ್ನಬಸವೇಶ್ವರನನ್ನು ದರ್ಶನ ಮಾಡಿ ತಮ್ಮ ಆಣೆಯ ಗಂಟೆಯನ್ನು ಉಳವಿ ದೇವಸ್ಥಾನಕ್ಕೆ ಸಮರ್ಪಿಸಿದ್ದರು ಎಂದು ಇತಿಹಾಸದಿಂದ ತಿಳಿದು ಬರುತ್ತದೆ.
ಕ್ರಿಸ್ತಶಕ 1799 ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಹತನಾಗಿ ಮೈಸೂರು ಮತ್ತು ಶ್ರೀರಂಗಪಟ್ಟಣ ಬ್ರಿಟಿಷರ ವಶವಾಗುತ್ತದೆ. ಇತ್ತ ಕಾರವಾರದಲ್ಲಿ ಬ್ರಿಟಿಷರು ತಮ್ಮ ಆಧಿಪತ್ಯ ಸ್ಥಾಪಿಸಲು ಹವಣಿಸುತ್ತಿರುವಾಗ ಪಂಚಮಹಲಿನ ವೀರ ಹೆಂಜೆ ನಾಯಕ ಬ್ರಿಟಿಷರ ಆಟ ನಡೆಸಲು ಬಿಡುವುದಿಲ್ಲ. ಹೆಂಜೆ ನಾಯಕನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಅರಿತ ಬ್ರಿಟಿಷರು ಹೆಂಜೆ ನಾಯಕನೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಹುನ್ನಾರದ ಪ್ರಯತ್ನವನ್ನು ಸಹ ಮಾಡುತ್ತಾರೆ. ಆದರೆ chakmakjung ಹೆಂಜೆ ನಾಯಕ್ ಎಲ್ಲ ವಿದೇಶಿಯರನ್ನು ನಮ್ಮ ದೇಶವನ್ನು, ನಮ್ಮ ಪ್ರದೇಶಗಳನ್ನು ಬಿಟ್ಟು ಹೋಗಬೇಕು ಎಂದು ತಮ್ಮ ಹೋರಾಟವನ್ನು ಇನ್ನಷ್ಟು ಬಲಗೊಳಿಸುತ್ತಾರೆ. ಇವರು ಕ್ರಿಸ್ತಶಕ 1800ರಲ್ಲಿ ಸ್ವಾತಂತ್ರ್ಯಕ್ಕಾಗಿ, ವಿದೇಶಿಯರ ಮುಕ್ತಿಗಾಗಿ ಹೋರಾಡಿದವರು. ಇವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲದೆ ಮತ್ತೇನು? ಬ್ರಿಟಿಷರು ಹೆಂಜೆ ನಾಯಕನಿಗೆ ಎಷ್ಟು ಹೆದರಿದ್ದರೆಂದರೆ, ಹೆಂಜೆ ನಾಯಕನ ಒಂದು ಪಡೆಯ ಮುಖ್ಯಸ್ಥ ಮತ್ತು ಆಪ್ತ ಸ್ನೇಹಿತನಾದ ಗಿಡ್ಡ ಗಾನೋಜಿಯನ್ನು ಬ್ರಿಟಿಷರು ತಮ್ಮ ಪರವಾಗಿ ಕೆಲಸ ಮಾಡಲು ಮತ್ತು ಹೆಂಜೆ ನಾಯಕನ ವಿರುದ್ಧ ಹೋರಾಡಲು ಸಹಕರಿಸುವಂತೆ ಲಂಚ ನೀಡಿ ಪ್ರೋತ್ಸಾಹಿಸುತ್ತಾರೆ. ನೋಡಿ ಸ್ನೇಹಿತರೆ, ಬ್ರಿಟಿಷರರ ಸಂಚು ಮತ್ತು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ. ಆದರೆ ಇದರ ಬಗ್ಗೆ ಅರಿತ ಹೆಂಜೆ ನಾಯಕ ಗಿಡ್ಡ ಗಾನೋಜಿಯನ್ನು ಬೇಲೂರು ಕಾಡಿನಲ್ಲಿ ಗುಂಡಿಟ್ಟು ಕೊಂದ ಎಂಬುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಇದನ್ನರಿತ ಬ್ರಿಟಿಷರು chakmakjung ಬಹದ್ದೂರ್ ಹೆಂಜಾ ನಾಯಕನನ್ನು ಶಕ್ತಿಯಿಂದ ಮತ್ತು ಧೈರ್ಯದಿಂದ ಮುಗಿಸಲು ಸಾಧ್ಯವಾಗದಿದ್ದಾಗ ಮೋಸದಿಂದ ಅವನನ್ನು ಕೊಲ್ಲಲು ತೀರ್ಮಾನಿಸಿ ಅವನ ಕೆಲವು ಸ್ನೇಹಿತರಿಗೆ ದುಡ್ಡಿನ ಆಸೆ ತೋರಿಸುತ್ತಾರೆ. ಅವನ ಚಲನವಲನಗಳ ಬಗ್ಗೆ ತಿಳಿದುಕೊಂಡ ಬ್ರಿಟಿಷರು ಒಂದು ದಿನ ನಮ್ಮ ಈ chakmakjung ವೀರ ಹೆಂಜೆ ನಾಯಕ ಕಾಳಿ ನದಿ ದಾಟಿ ಸದಾಶಿವಗಡ ತಲುಪುತ್ತಿರುವಾಗ ಮರದ ಮರೆಯಲ್ಲಿ ನಿಂತು ಗುಂಡಿನ ದಾಳಿ ಮಾಡಿ ಮೋಸದಿಂದ ಕೊಲ್ಲುತ್ತಾರೆ. ಈ ಬ್ರಿಟಿಷರ ಮೋಸದಿಂದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರನ ಹೋರಾಟ ಕೊನೆಯಾಗುತ್ತದೆ. ಕ್ರಿಸ್ತಶಕ 1801ರಲ್ಲಿ ವೀರ ಮರಣವನ್ನು ಅಪ್ಪಿದ ಹೆಂಜ ನಾಯಕರ ಸಮಾಧಿ ಕಾರವಾರದ ಕೋಡಿ ಭಾಗದಲ್ಲಿದೆ. ಕಾರವಾರಕ್ಕೆ ಬಂದರೆ ಖಂಡಿತ ಈ ಸಮಾಧಿಗೆ ಭೇಟಿ ನೀಡಿ ಈ ವೀರ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನೆಯಿರಿ. ಎಷ್ಟೋ ಜನಕ್ಕೆ ಈ ವೀರ ಯೋಧ chakmakjung ಬಹದ್ದೂರ್ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ ನಮ್ಮ ಹೆಂಜೆ ನಾಯಕರ ಸಮಾಧಿ ಕಾರವಾರದ ಕೋಡಿ ಭಾಗದಲ್ಲಿದೆ ಎಂಬುದೇ ಗೊತ್ತಿಲ್ಲ.
ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಮೊದಲು ಬ್ರಿಟಿಷರ ಹುಟ್ಟಡಗಿಸಿ ಕಾರವಾರ ಪ್ರದೇಶದಲ್ಲಿ ಅವರು ಬಾಲ ಬಿಚ್ಚದಂತೆ ಮಾಡಿ ಸಿಂಹ ಸ್ವಪ್ನವಾಗಿದ್ದ ವೀರ. ರೈತರ ಕಣ್ಣೀರು ಒರೆಸುವ ಮತ್ತು ಶೋಷಿತ ಜನರ ಉಸಿರಾದ ಪಂಚಮಹಲಿನ ವೀರ chakmakjung ಬಹದ್ದೂರ್ ಎಂದು ಹೆಸರು ಪಡೆದು ವಿದೇಶಿಯರನ್ನು ನಮ್ಮ ದೇಶದಿಂದ ಓಡಿಸುವ ಛಲತೊಟ್ಟ ಸ್ವಾತಂತ್ರ್ಯ ಹೋರಾಟಗಾರ. ಈ ಸ್ವಾತಂತ್ರ್ಯ ಹೋರಾಟಗಾರ ಬ್ರಿಟಿಷರ ಮೋಸದ ಗುಂಡೇಟಿನಿಂದ ವೀರ ಮರಣ ಅಪ್ಪಿದ chakmakjung ಹೆಂಜೆ ನಾಯಕರ ಬಗ್ಗೆ ಇತಿಹಾಸದಲ್ಲಾಗಲಿ ಪಠ್ಯಪುಸ್ತಕದಲ್ಲಾಗಲಿ ಸ್ಥಾನ ಸಿಗದಿರುವುದು ನಿಜಕ್ಕೂ ದುಃಖದ ವಿಷಯ. ನಾಡಿಗಾಗಿ ಪ್ರಾಣ ತ್ಯಾಗ ಮಾಡಿದ ಹೆಂಜೆ ನಾಯಕರಂಥ ವೀರ ಯೋಧರು ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಬೇಕು. chakmakjung ಹೆಂಜೆ ನಾಯಕನ ಬಗ್ಗೆ ಹೆಚ್ಚಿನ ಲೇಖನ ಪ್ರಕಟವಾಗಬೇಕು. ಸರ್ಕಾರ ಈ ವೀರ ಯೋಧನ ಹೆಸರಲ್ಲಿ ಉತ್ಸವ ಮಾಡಬೇಕು. ಶಾಲಾ ಕಾಲೇಜು ಮತ್ತು ರಸ್ತೆಗಳಿಗೆ ಇವರ ಹೆಸರು ಇಟ್ಟರೆ ಅದು ಈ ಯೋಧನಿಗೆ ನಾವು ಕೊಡುವ ಮರ್ಯಾದೆ. ದಯವಿಟ್ಟು ಇನ್ನು ಮುಂದಾದರೂ ಈ ಸ್ವಾತಂತ್ರ್ಯದ ಕಿಡಿ chakmakjung ಬಹದ್ದೂರ್ ಹೆಂಜೆ ನಾಯಕರಿಗೆ ನಾವೆಲ್ಲ ಗೌರವ ಸ್ಥಾನ ಕೊಟ್ಟು ನೆನೆಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಮಾಡಬೇಕು ಅಂತ ನಾನು ಬಹಳ ದಿನದ ಕನಸಾಗಿತ್ತು. ಸುಮಾರು ಇತಿಹಾಸಕಾರರನ್ನು ಸಂಪರ್ಕಿಸಿ ಅವರಿಂದ ಮಾಹಿತಿಯನ್ನು ಪಡೆದಿದ್ದೇನೆ. ಸುಮಾರು ಅಂತರ್ಜಾಲದಲ್ಲಿ ಸರ್ಚ್ ಮಾಡಿ ಅಲ್ಲೂ ಸಹ ಕೆಲವು ಮಾಹಿತಿಯನ್ನು ಪಡೆದಿದ್ದೇನೆ. ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇಂತಹದೇ ಮತ್ತೊಂದು ಅನ್ವೇಷಣೆಯ ಸುಂದರವಾದ ವಿಡಿಯೋಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಬೋಲೋ ಭಾರತ್ ಮಾತಾ ಕಿ ಜೈ.